ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗೇನಪ್ಪ ಅಂತಂದರೆ, ಇವರಿಗೆ ಈಗ ಐಶ್ವರ್ಯ ಮತ್ತು ಅಜಯ್ಗೆ English ಪಾಠ ಮಾಡಿದ್ದೆ. ಈಗ ನೆಕ್ಸ್ಟ್ ಪ್ಯಾರಾಗ್ರಾಫ್ ಮಾಡಬೇಕು. ಈಗ ಅವ್ರಿಗೆ ನಾನು ನೆಕ್ಸ್ಟ್ ಪ್ಯಾರಾಗ್ರಾಫ್ ಮಾಡ್ತಿದ್ದೀನಿ. ಅವ್ರೀಗ ಏಯ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗ್ಬಿಟ್ಟು ನೈನ್ತ್ ಸ್ಟ್ಯಾಂಡರ್ಡ್. ಬರ್ರಿ ನೋಡೋಣ. ಯಾರು ಕೂಡ ಗಲಾಟೆ ಮಾಡಬಾರ್ದು, ಒಂದು ವಾಯ್ಸ್ ಬರಬಾರ್ದು ಯಾರ್ದು. ಬಂತಂದ್ರೆ ನಾ ಆಮೇಲೆ ಸರ್ರೆ ಹೊಡಿತೀನಿ. ಹಾಂ, ಓಕೆ, ಸ್ಟಾರ್ಟ್ ಮಾಡೋಣ. ಇದು ಅಜಯ್ ಮತ್ತು ಐಶ್ವರ್ಯ. ಹಾಂ, ಈಗ ನೋಡ್ರಿ ಇಲ್ಲಿ the enchanted pool. ಈ ಪ್ಯಾರಾಗ್ರಾಫ್ ಇಲ್ಲಿ ತನ ಮುಗ್ದಿತ್ತು. ಈಗ ನೆಕ್ಸ್ಟ್ ಇದನ್ನು ಮಾಡಬೇಕು. ಈಗ ನಾ ಮಾಡ್ತೀನಿ, ಬರ್ರಿ. ಎಲ್ಲರೂ ಇನ್ನೊಂದು ನೋಡ್ಕೋರಿ. ಓಕೆ, ಹಾಂ, ಒಂದು ನಿಮಿಷ ಮಾಡ್ತೀನಿ ಈಗ. ಸ್ಟಾರ್ಟ್ ಮಾಡಲಿ? ಹಾಂ, okay. Yudhishthira sent him to fetch some water to drink. Yudhishthira ಯಾರು ಹೇಳೋ? ಯುಧಿಷ್ಠಿರ, ಯುಧಿಷ್ಠಿರ ಯಾರು ಹೇಳೋ? ಪಾಂಡವಸ್ ಇರ್ತಾರಲ್ಲ ಅವರು ಯುಧಿಷ್ಠಿರ. ಹಾಂ, ಯುಧಿಷ್ಠಿರ ಏನ ಟು ಸೆ ಏನಂತ ಹೇಳಿರ್ತಾನ ಅವ್ರ ತಮ್ಮಾಗ ನಕುಲಾಗ ಏನ್ ಹೇಳ್ತಾರ, ಸ್ವಲ್ಪ ವಾಟರ್ ತಗೊಂಬ ಅಂತ ಹೇಳಿರ್ತಾನೆ, ನೀರು ತಗೊಂಬ ಅಂತಂದು. Nakula was glad when he got to the place and saw that there was a pool. ನಕುಲಂಗೆ near ಆಗಿ ಪೂಲ್ ಕಾಣ್ತೈತಿ, ಒಂದು ಕೊಳ ಕಾಣ್ತು. ಅದಕ್ಕೆ ಅವ್ನು ತುಂಬ ಸಂತೋಷ ಪಡ್ತಾನೆ, ಎಷ್ಟು ನೀರು ಹತ್ರ ಐತ್ಲ ಅಂತಂದು, ಈಗ ನೀರು ತರಕ್ಕೆ ಹೋಗಕ್ಕೆ ಬರ್ತೈತಿ ಅಂತ ಖುಷಿ ಆಗ್ತೈತೆ ಅವನಿಗೆ. He was very thirsty himself and so thought quenching his thirst first before taking water in the quiver of his brothers. ಏನಪ್ಪ ಅಂತಂದ್ರೆ, he was very thirsty himself. ಅವನಿಗೆ ಏನಪ್ಪ ಅಂತಂದ್ರೆ ಭಾಳ ಬಾಯಾರಿಕೆ ಆಗಿತ್ತು. ಏನಪ್ಪ ಅಂತಂದ್ರೆ ನೀರು ತಗೊಂತಾನ, taking water quiver of his brothers. ನೀರು ತೊಗೊಂಡು ಅವ್ನ ಬ್ರದರ್ಗೂ ನೀರು ತೊಗೊಂಡು ಹೋಗ್ತಾ ಇರ್ತಾನೆ, ಹೋಗ್ಬೇಕಂತ ಇರ್ತಾನೆ. But no sooner did he dip his hand in the transparent water. ನೀರಲ್ಲಿ ಕೈ ಹಾಕ್ಬಿಟ್ಟು ಹಿಂಗೆ ಎರಡು ಕೈಯಿಂದ ಹಿಂಗೆ ನೀರು ತೊಗೊಂತ ಇರ್ತಾನೆ. ಟ್ರಾನ್ಸ್ಪರೆಂಟ್ ವಾಟರ್ ಏನಾಕೈತೆ ಅಂದ್ರೆ, ಟ್ರಾನ್ಸ್ಪರೆಂಟ್ ಅಂದ್ರೆ ಗೊತ್ತೈತೆ ನಿಮ್ಗೆ? ಟ್ರಾನ್ಸ್ಪರೆಂಟ್ ಅಂದ್ರೆ ಏನು ಹೇಳು? ಈಗ ಮಸ್ಕಿಟೋಸ್ ನೆಟ್ ಗೊತ್ತು ನಿಮ್ಗೆ? ಮಚ್ಚರ್ದಾನಿ ಅಂತಿರಲ್ಲ ಅದು. ಈಗ ಒಳಗಿರ್ತೀರಿ ನೀವು, ಹೊರಗೆಲ್ಲ ಕಾಣ್ತೈತಲ್ಲ ಅದು. ಮತ್ತು ಅರ್ಬಿದಾಗ ಒಂದು ಟ್ರಾನ್ಸ್ಪರೆಂಟ್ ಇರ್ತದೆ ನೋಡು. ಈಗ ಟ್ರಾನ್ಸ್ಪರೆಂಟ್ ಅರ್ಬೀಸ್ ಇರ್ತಾವ ಅರ್ಬಿ. ಈಗ ಯಾವ್ದಪ್ಪ ಅಂತಂದ್ರೆ, ಈಗ ಒಂದೊಂದು ಸೀರೆ ಇರ್ತದೆ ನೋಡು, ಸೀರೆ ಗೊತ್ತೈತಿ? ತೆಳ್ಳನ್ ಸೀರೆ. ಈಗ ಇಲ್ಲಿದ್ದು ಹಿಂಗೆ ಮುಚ್ಕೊಂಡಿವಿ ಅಂದ್ರೆ ಹೊರಗಿಂದೆಲ್ಲ ಕಾಣ್ತೈತಿ. ಹಂಗಾದ್ರೆ ಟ್ರಾನ್ಸ್ಪರೆಂಟ್ ಅಂತ. ಓಕೆ, ತಿಳಿತು. Water he heard voice said. ಏನೋ ಅವನಾಗ ವಾಯ್ಸ್ ಕೇಳಿಸೈತಿ. ಯಾರಿಗೆ? ನಕುಲಾಗ ಏನೋ ವಾಯ್ಸ್ ಕೇಳಿಸೈತಿ. ಏನಪ್ಪ ಅಂತಂದ್ರೆ, "Stop, Nakula, do not drink." ಏನಂತ ಹೇಳ್ತೈತಪ್ಪ ಅಂತಂದ್ರೆ, ಸ್ಟಾಪ್, ನಿಲ್ಲು ನಕುಲ, ನೀ ನೀರು ಕುಡಿಬೇಡ ಅಂತ ಹೇಳ್ತೈತಿ. ಆಮೇಲೆ This pool belongs to me." ಈ ಪೂಲ್ ನನ್ನದಿದು, ನನ್ನದು ಅಂತ ಹೇಳ್ತೈತಿ. ಅದಕ್ಕೆ, "O son of Madri, answer my question and then drink." ನೀ ನನ್ನ ಕ್ವಶನ್ಗೆ ಆನ್ಸರ್ ಮಾಡು, ಆಮೇಲೆ ಆ ನೀರನ್ನು ಕುಡಿ ಅಂತ ಹೇಳ್ತೈತೆ ಅದ. ಅದಕ್ಕೆ Nakula was surprised. Nakula ಏನಪ್ಪ ಅಂತ ಆಶ್ಚರ್ಯ ಆಗ್ತೈತೆ. But carried away by his intense thirst and heedless of the warning. ಅವನು ತುಂಬ ಬಾಯಾರಿಕೆ ಇರ್ತೈತಿ ಪಾಪ, ನೀರು ಕುಡಿಯಕಂತ ಮತ್ತಿರ್ತಾನ, ಹೌದಿಲ್ಲ? Warning, he knelt down, began to drink the water. ಏನಪ್ಪ ಮಾಡ್ತಾನಂತಂದ್ರೆ ಅಷ್ಟು ಕೇರ್ ಮಾಡೋದಿಲ್ಲ ಅವನು, ನೀರು ಕುಡಿದು ಬಿಡ್ತಾನ. ನೀರು ಕುಡಿತಾನೋ, ಆಮೇಲೆ ಏನಾಗ್ತೈತಿ? At once began to feel terribly drowsy and the fell down to appearance. ಆ ನೀರು ಕುಡಿದ್ಬಿಟ್ಟು ಅವನಿಗೆ ಏನೋ ಒಂಥರ ತಲೆ ಚಕ್ರ ಬಂದಂಗೆ ಆಕೈತಿ, ಆಮೇಲೆ ನಿದ್ದೆ ಬಂದಂಗೆ ಆಗ್ತೈತಿ. ಅದು ಬಿದ್ದು ಬಿಡ್ತಾನ. ಹೆಂಗೆ ಬಿದ್ದು ಬಿಡ್ತಾನಪ್ಪ ಅಂತಂದ್ರೆ ಅಪೀರಿಯನ್ಸ್ ಡೆಡ್, ಸತ್ ಬಾಡಿ ಬಿದ್ದಂಗೆ ಬಿದ್ದಿರ್ತಾನ. ಯಾರು ಬಿದ್ದಿರ್ತಾರ ಹಂಗ?
ನಕುಲ್.
ನಕುಲ. ಯಾಕ?
ನೀರ್ ತರಕ್ ಹೋಗಿರ್ತಾನಲ್ಲ ಅಕ್ಕ.
ಹಾಂ.
ಅದ್ ಕುಡಿದ್ ಕುಡ್ದು.
ಹಾಂ, ಹೌದು. ಈಗ ಈ ಪಾಠ ಈ ತಿಳಿತು, ಈಗ ಅರ್ಥ ಆಗೈತಿ. ಇನ್ನೊಂದೇನಪ್ಪ ಅಂತಂದ್ರೆ ನೀವು ವರ್ಡ್ಸ್ ಇದ್ರಾಗ ಯಾವ ಗೊತ್ತಿಲ್ಲ ಅದೆಲ್ಲ ಬರ್ಕೊಂಡು ಮತ್ತು ನೀವು ಪ್ರಾಕ್ಟೀಸ್ ಮಾಡಿ. ನನಗೆ ನಾಳೆನಷ್ಟ್ರಾಗೆ ಒಂದು ವಾರ ಒಂದೆರಡು ದಿವಸ ಟೈಮ್ ಕೊಡ್ತೀನಿ, ಅದನ್ನು ನೀವು ಪಾಠ ಓದಬೇಕು. ಓಕೆ, ಬಾಯ್. ಈಗ ನೋಡಿದ್ರಲ್ಲ, ಅವರಿಗೆ ಸೆಕೆಂಡ್ ಪ್ಯಾರಾಗ್ರಾಫ್ ಮುಗಿಸಿದ್ದೀನಿ. ಮುಂಚೆನೇ ನಾನು ಮಾಡಿದ್ದೆ, ಮತ್ತು ಇನ್ನೊಂದು ಸಲ ಮಾಡ್ನಂಗೆ ತಿಳ್ದಿಲ್ಲ ಅಂತಂದ್ರೆ ಇನ್ನೊಂದು ಸಲ ಮಾಡಿದ್ದೀನಿ. ಅವ್ರಿಗೆ ವರ್ಡ್ಸನ್ನ ಹಾಕೊಟ್ಟಿದ್ದೀನಿ, ಮತ್ತು ಇನ್ನೊಬ್ಬ ಅವನು ಬರ್ಕೋಬೇಕು. ಅವನಿಗೂ ಹೇಳಿದ್ದೀನಿ, ಈಗೆಲ್ಲ ವರ್ಡ್ಸ್ ಎಲ್ಲ ಚಂದಮ್ಮಿಗೆ ಕಲಿಯಪ್ಪ. ನೆಕ್ಸ್ಟ್ ಅವರು ಪಾಠ ಓದಕ್ಕೆ ಹೇಳೀನಿ. ನೆಕ್ಸ್ಟ್ ಅವ್ರು ಪಾಠ ಓದ್ತಾರೆ ನಾಳೆ, ನೋಡೋಣ ಹೆಂಗೆ ಓದ್ತಾರೆ ಅಂತಂದು. ಈಗ ಬಾಯ್.